ಶ್ರೀ Shrunga natheswara ಚಾನಲ್ಗೆ ಸ್ವಾಗತ. ಶ್ರೀ ವಿಷ್ಣು ಪುರಾಣ ಭಾಗ ಎರಡು, ಚಂದ್ರನ ಮಂಡಲ. ಸೂರ್ಯರಥದಂತೆಯೇ ಜ್ಯೋತಿಷ್ಚಕ್ರದಲ್ಲಿ ಪರಿಭವಿಸುತ್ತಿರುವ ಚಂದ್ರನಿಗೂ ಸಹ ಮಹಾಪ್ರಮಾಣವಾದ ದಿವ್ಯ ರಥವಿದೆ. ಚಂದ್ರನ ರಥಕ್ಕೆ ಕಟ್ಟಿದ ಅಚ್ಚುಗಳಿಗೆ ಮೂರು ಚಕ್ರಗಳಿವೆ. ರಥದ ಕಾಡಮರದ ಎರಡೂ ಕಡೆಗಳಲ್ಲಿ ಐದು ಕುದುರೆಗಳಂತೆ ಒಟ್ಟು ಹತ್ತು ಕುದುರೆಗಳು ಇರುತ್ತವೆ. ಇವು ಮಲ್ಲಿಗೆ ಹೂವುಗಳಿಗಿಂತಲೂ ಬೆಳ್ಳನೆಯ ಹೊಳೆಯುವಂತಹ ಕುದುರೆಗಳು. ನಕ್ಷತ್ರ ಬೀದಿಗಳಲ್ಲಿ ಪರ್ಯಟಿಸುವ ಚಂದ್ರರಥವನ್ನು ಸೂರ್ಯಶತಾಂಗದಂತೆಯೇ ವಾಯುನಾಳಗಳೊಂದಿಗೆ ಬಂಧಿಸಿ ಧ್ರುವನು ತನ್ನ ಕೈಯಿಂದ ದೃಢವಾಗಿ ಹಿಡಿದುಕೊಂಡು ಮಂಡಲಾಕಾರದಲ್ಲಿ ಸುತ್ತುತ್ತಿದ್ದಾನೆ. ಜ್ಯೋತ್ಸ್ನಾಕರನ ರಥವು ಅಶ್ವಗಳು ಎರಡೂ ಕೂಡ ಉದಾಗರ್ಭದೊಳಗಿನಿಂದ ಉದ್ಭವಿಸಿವೆ. ಇವು ಕಲ್ಪಾದಿಯವರೆಗೂ ಜೀವಿಸಿ ಕಲ್ಪಾಂತದಲ್ಲಿ ಉಳಿದ ಜೀವಿಗಳೊಂದಿಗೆ ಲಯವನ್ನು ಹೊಂದುತ್ತವೆ. ಕೃಷ್ಣ ಪಕ್ಷದ ಕೊನೆಯ ದಿನದಂದು ಚಂದ್ರನ ಹದಿನೈದನೆಯ ತೇಜವನ್ನು ಪಿತೃದೇವತೆಗಳು ಪಾನ ಮಾಡಿ ಸಂತುಷ್ಟಿಯನ್ನು ಪಡೆದುದರಿಂದ ಅಮಾವಾಸ್ಯೆಗೆ ಪಿತೃತಿಥಿ ಎಂದು ಸಹ ಹೆಸರು ಬಂದಿದೆ. ಅಮಾವಾಸ್ಯೆಯಂದು ಚಂದ್ರನು ತೇಜೋರೂಪದಲ್ಲಿ ಪ್ರಸರಿಸುವ ತನ್ನ ಕಿರಣಗಳ ಮೂಲಕ ಭೂಮಿಯ ಮೇಲುಳ್ಳ ಲತೆಗಳೊಳಗೆ ಪ್ರವೇಶಿಸಿ ವನೌಷಧಗಳಲ್ಲಿ ಅಮೃತವನ್ನು ಪರಿಪೂರ್ಣವನ್ನಾಗಿಸಿ ಗಿಡಗಳಲ್ಲಿ ಜೀವಶಕ್ತಿಯನ್ನು ಉದ್ದೀಪವನ್ನಾಗಿಸುತ್ತಾನೆ. ಅದರಿಂದ ಆ ದಿನವು ವೃಕ್ಷಶಾಖೆಗಳಿಂದ ಎಲೆಗಳನ್ನು ಕತ್ತರಿಸಿದರೂ, ಕನಿಷ್ಠ ಪಕ್ಷ ಉಗುರಿನಿಂದ ಕತ್ತರಿಸಿದರೂ ಅಂತಹವರಿಗೆ ಬ್ರಹ್ಮಹತ್ಯೆ ಮಾಡಿದ ಮಹಾಪಾತಕವನ್ನು ಅಂಟಿಕೊಂಡು ದಾರುಣವಾದ ಕಷ್ಟಗಳುಂಟಾಗುತ್ತವೆ. ಕೃಷ್ಣ ಪಕ್ಷದಲ್ಲಿ ಚಂದ್ರನ ತೇಜಸ್ಸನ್ನು ಮೂವತ್ತ ಮೂರು ಕೋಟಿ ದೇವತೆಗಳು ಅಗ್ನಿದೇವನು ಭುಜಿಸಿದ ನಂತರ ಚಂದ್ರನು ಎರಡೂ ತೇಜಗಳೊಂದಿಗೆ ಇದ್ದು ಸೂರ್ಯಮಂಡಲದ ಉಪಕಂಠಕ್ಕೆ ತಲುಪಿದಾಗ ಸೂರ್ಯಚಂದ್ರರ ಸಂಗಮವೇರ್ಪಡುತ್ತದೆ. ಆ ಪರ್ವಕಾಲದಲ್ಲಿ ಕೃಷ್ಣ ಪಕ್ಷದ ಕೊನೆಯ ತೇಜವು ಭಾನುಮಂಡಲದೊಳಕ್ಕೆ ಪ್ರವೇಶಿಸಿ ಅಮಾವಾಸ್ಯೆಯ ದಿನದಂದು ಗಾಢಾಂಧಕಾರ ಉಂಟಾಗುತ್ತದೆ. ಪಿತೃತಿಥಿ ಸಮಯದಲ್ಲಿ ಚಂದ್ರನ ತೇಜವನ್ನು ಭುಜಿಸುವ ಪಿತೃಗಣಗಳು ಬ್ರಹ್ಮ ಮಾನಸ ಪುತ್ರನಾದ ಮನು ಪ್ರಜಾಪತಿಯ ವಂಶದಲ್ಲಿ ಜನಿಸಿದರು. ಇವರಲ್ಲಿ ಸೋಮಸದಸ್ಯರು, ಅಗ್ನಿಷ್ಟ್ವಾತ್ತರು, ಬರ್ಹಿಷದರು, ಸೋಮಪರು, ಹವಿರ್ಭುಜರು, ಆಜ್ಯಪರು, ಸುಕಾಲೀಕರು ಎಲ್ಲರೂ ಪ್ರಸಿದ್ಧರಾದವರೇ ಆಗಿದ್ದಾರೆ. ನವಗ್ರಹಗಳ ರಥಗಳು. ಸೂರ್ಯಚಂದ್ರರಂತೆಯೇ ಜ್ಯೋತಿಷ್ಚಕ್ರದಲ್ಲಿ ಸ್ಥಿತಿವಂತರಾಗಿ ನೆಲೆಸಿರುವ ಇತರೆ ಗ್ರಹಗಳ ಅಧಿಪತಿಗಳಿಗೂ ಸಹ ಪ್ರಯಾಣ ಸಾಧನಗಳಿವೆ. ಗ್ರಹಮೂರ್ತಿಗಳಲ್ಲಿ ಚಂದ್ರನ ಅಂಶದೊಂದಿಗೆ ಜನಿಸಿದ ಬುಧನು ವಿಹರಿಸುವ ರಥವು ವಾಯು ಅಗ್ನಿಗಳ ಸಮ್ಮೇಳನದೊಂದಿಗೆ ರೂಪೊಂದಿದೆ. ಈ ರಥಾಶ್ವಗಳು ಎಂಟು ಗೋರೋಜನದ ಬಣ್ಣದೊಂದಿಗೆ ನೋಡಲು ಸೊಗಸಾಗಿರುತ್ತವೆ. ಶುಕ್ರನ ರಥವೂ ಸಹ ಸೂರ್ಯೇಂದ್ರ ವಾಹನಗಳಂತೆಯೇ ತುಂಬ ವಿಶಾಲವಾದುದು. ಈ ದಿವ್ಯ ರಥಕ್ಕೆ ಅಳವಡಿಸಿದ ಅಶ್ವಗಳು ಮಾತ್ರ ಎಲ್ಲವೂ ಭೂಮಿಯ ಮೇಲೆ ಜನಿಸಿರುವಂತಹವೇ.
ರಥದಲ್ಲಿ ಶುಕ್ರಪೀಠಕ್ಕೆ ಹತ್ತಿರದಲ್ಲಿಯೇ ಧನುರ್ಬಾಣಗಳು, ರಥಕ್ಕೆ ಅಚ್ಚುಗಳು ಸಹ ಇವೆ. ಅಷ್ಟಕೋನಾಕೃತಿಯಲ್ಲಿ ವಿಸ್ತರಿಸಿದ ಭೌಮರಥವು ಅಗ್ನಿಯಲ್ಲಿ ಸುಟ್ಟಿರುವ ಅಪರಂಜಿಯ ಬಣ್ಣದಲ್ಲಿ ಧಗಧಗನೆ ಹೊಳೆಯುತ್ತಿರುತ್ತದೆ. ಈ ಶತಾಂಗಕ್ಕೆ ಕಟ್ಟಿದ ತುರಗಗಳು ಎಂಟೂ ಕೂಡ ನೋಡಲು ಸುಂದರವಾಗಿರುವ ಬೆಳದಿಂಗಳ ಕಂಪಿನೊಂದಿಗೆ ಮಹಾವೇಗವಾಗಿ ಓಡುತ್ತಿರುತ್ತವೆ. ವರ್ಷಕ್ಕೆ ಒಂದೊಂದು ತಿಂಗಳಿನಂತೆ ರಾಶಿಚಕ್ರದಲ್ಲಿ ಸಂಚರಿಸುವ ಬೃಹಸ್ಪತಿ ರಥವು ಸ್ವರ್ಣವರ್ಣದಲ್ಲಿ ವರ್ಣನೀಯವಾಗಿ ಪ್ರಕಾಶಿಸುತ್ತಿರುತ್ತದೆ. ಈ ರಥಕ್ಕೆ ಪಾಂಡುವರ್ಣದಲ್ಲಿ ಕಂಗೊಳಿಸುವ ಎಂಟು ಕುದುರೆಗಳನ್ನು ಜೋಡಿಸಲಾಗಿದೆ. ಸೂರ್ಯಸುತನಾದ ಶನೈಶ್ವರನ ರಥವು ಚಿತ್ರವಿಚಿತ್ರ ಕಾಂತಿಗಳೊಂದಿಗೆ ಹೊಳೆಯುತ್ತಾ ಮಂದಗಮನದೊಂದಿಗೆ ನಡೆಯುತ್ತದೆ. ಈ ರಥಕ್ಕೆ ಜೋಡಿಸಿರುವ ಕುದುರೆಗಳೆಲ್ಲವೂ ಸಹ ಆಕಾಶದಲ್ಲಿ ಪ್ರಭವಿಸಿರುವಂತಹವು. ಸ್ವರ್ಭಾನು ಮಂಡಲಾಧಿಪತಿ ರಾಹು ಅಸಿತಾಶ್ವಗಳನ್ನು ಕಟ್ಟಿದ ಧೂಸರ ವರ್ಣದ ರಥವನ್ನು ಅಧಿರೋಹಿಸಿ ಗ್ರಹಣ ಸಮಯಗಳಲ್ಲಿ ಸೂರ್ಯಚಂದ್ರರನ್ನು ಕಬಳಿಸುವುದಕ್ಕಾಗಿ ಮಹೋತ್ಸಾಹದೊಂದಿಗೆ ಉನ್ಮುಖನಾಗಿರುತ್ತಾನೆ. ಕೇತುಗ್ರಹ ರಥವು ಹೊಗೆಯಾಡಿದ ಕಸರು ಬಣ್ಣದಲ್ಲಿದೆ. ಇದಕ್ಕೆ ಕಟ್ಟಿರುವ ಕುದುರೆಗಳು ಎಂಟು ರಕ್ತವರ್ಣದೊಂದಿಗೆ ಇದ್ದು ಇವು ಹುಚ್ಚು ಹಿಡಿದಂತೆ ವಾಯುವೇಗದೊಂದಿಗೆ ಸಂಚರಿಸುತ್ತದೆ. ಈ ವಿಧವಾಗಿ ಜ್ಯೋತಿಶ್ಚಕ್ರಗತಿಯಾದ ಗ್ರಹತಾರಕ ನಕ್ಷತ್ರ ನಕ್ಷತ್ರಾವಸ್ಥಾನಗಳು ಸಮಸ್ತವು ವಾಯುನಾಳ ಬಂಧನಗಳಿಂದ ಧ್ರುವನ ಸ್ವಾಧೀನದಲ್ಲಿ ನಿಂತು ವಾಸುದೇವನ ಆಜ್ಞಾವಶವರ್ತರಾಗಿ ನಡೆಯುತ್ತಿವೆ. ಧ್ರುವಪದದಲ್ಲಿ ಮೊಸಳೆಯ ರೂಪವನ್ನು ತಾಳಿ ಜಗನ್ಮೋಹನನಾಗಿ ನೆಲೆಸಿರುವ ಶಿಂಶುಮಾರನನ್ನು ರಾತ್ರಿಯ ವೇಳೆಯಲ್ಲಿ ಚರ್ಮಚಕ್ಷುಗಳೊಂದಿಗೆ ನೋಡುವಂತಹ ಪುಣ್ಯಾತ್ಮರಿಗೆ ಬಹುಜನ್ಮ ಪಾಪಗಳು ಕಳೆದು ಅಭೀಷ್ಟ ಫಲಗಳು ಸಿದ್ಧಿಸುತ್ತವೆ. ಮೈತ್ರೇಯ, ತ್ರಿಲೋಕೇಶ್ವರನಾದ ಪುಂಡರೀಕಾಕ್ಷನ ಮಹಿಮೆಯಿಂದ ಅವತರಿಸಿದ ಶಿಂಶುಮಾರನು ತದ್ಗತವಾದ ಜ್ಯೋತಿಶ್ಚಕ್ರ ಸೂರ್ಯೇಂದ್ರ ಗ್ರಹತಾರಕ ನಕ್ಷತ್ರ ಸರ್ವಸ್ವವು ಮಹಾದ್ವೀಪಗಳು ಕುಲಪರ್ವತಗಳು ಸಮುದ್ರಗಳು ನದಿ ಕೆರೆಗಳು ಅರಣ್ಯಗಳು ಪುಣ್ಯತೀರ್ಥಗಳು ಭೂಮಂಡಲ ಭೂರ್ಭುವಾದಿಲೋಕಗಳು ವೇದಶಾಸ್ತ್ರ ಪುರಾಣ ಸಾಕಲ್ಯ ಪುಣ್ಯ ಪಾಪ ಕರ್ಮಗಳು ಈ ಚರಾಚರ ಭೂತರಾಶಿಯೆಲ್ಲ ಆ ಶ್ರಿತಪಾವನನು ಶ್ರೀಮನ್ನಾರಾಯಣನ ಅಭಿವ್ಯಕ್ತ ರೂಪಗಳೇ ಆಗಿವೆ. ಶ್ರೀ ಮಹಾವಿಷ್ಣುವೇ ಶಿಂಶುಮಾರನು, ವಿಷ್ಣುವೇ ಜ್ಯೋತಿಶ್ಚಕ್ರ, ವಿಷ್ಣುವೇ ಮಹಾದ್ವೀಪಗಳು, ವಿಷ್ಣುವೇ ಕುಲಪರ್ವತಗಳು, ನದಿಗಳು, ಸೇತುವೆಗಳು, ಲೋಕಗಳು, ದಿಶೆಗಳು, ಪೃಥಭಾವದಿಂದ ಗೋಚರಿಸುತ್ತಿರುವ ಸರ್ವವೂ ಸರ್ವೇಶ್ವರನಾದ ಶ್ರೀ ಮಹಾವಿಷ್ಣುವಿನ ಅವತಾರಗಳೇ ಆಗಿವೆ. ಆ ರೀತಿಯಾಗಿ ಪರಾಶರ ಮುನೀಂದ್ರನು ಪ್ರೀತಿ ಆದರಣಗಳೊಂದಿಗೆ ವಿಶದೀಕರಿಸಿದ ಬ್ರಹ್ಮಾಂಡ ಸ್ವರೂಪ ವೈಭವವನ್ನು ಸಂಪೂರ್ಣವಾಗಿ ಗ್ರಹಿಸಿ ಪರಮಾನಂದ ಭರಿತನಾದ ಮೈತ್ರೇಯನು ಈ ರೀತಿಯಾಗಿ ಪ್ರಶ್ನಿಸಿದನು.
ಆಚಾರ್ಯ ದೇವ, ನಾಭಿವರ್ಷಾಧೀಶ್ವರನಾದ ಭರತ ಮಹಾರಾಜನು ತನ್ನದೇ ಹೆಸರಿನಲ್ಲಿ ನೆಲೆಸಿರುವ ಭರತಖಂಡಕ್ಕೆ ಮಹಾರಾಜನಾಗಿದ್ದುಕೊಂಡು ತನ್ನ ಮಗನಾದ ಸುಮತಿಗೆ ಪಟ್ಟಾಭಿಷೇಕ ಮಾಡಿ ಸಾಲಿಗ್ರಾಮ ತೀರ್ಥಕ್ಕೆ ಹೋಗಿ ಜನ್ಮಾಂತರದಲ್ಲಿ ವಿಪ್ರನಾಗಿ ಅವತರಿಸಿದನೆಂದು ಇದಕ್ಕೂ ಮುಂಚೆಯೇ ಹೇಳಿದಿರಿ. ಭರತರಾಜನ್ಯನು ತನಗೆ ವಿಹಿತವಾದ ಕ್ಷತ್ರಿಯ ಧರ್ಮವನ್ನು ನಿರಾಕ್ಷೇಪಣೀಯವಾಗಿ ನಿರ್ವಹಿಸಿ ಅವಸಾನ ದೆಸೆಯಲ್ಲಿ ಮುನಿವೃತ್ತಿಯನ್ನು ಸ್ವೀಕರಿಸಿದ ಪುಣ್ಯಾತ್ಮನು. ಶ್ರೀಹರಿಯನ್ನು ನಂಬಿದ ಭಕ್ತನಾಗಿಯೂ ಸಹ ಆತನು ಮತ್ತೆ ಬ್ರಾಹ್ಮಣನಾಗಿ ಜನಿಸುವುದಕ್ಕೆ ಕಾರಣವೇನು? ಅನಂತರ ಅವನ ಜೀವನವು ಯಾವ ರೀತಿಯಾಗಿ ಮುಂದುವರಿಯಿತು? ಕರ್ಮವನ್ನು ಕಳೆದು ಮೋಕ್ಷ ಪದವನ್ನು ಅಧಿಗಮಿಸಿದನೇ ಅಥವಾ ಸಾಮಾನ್ಯರಂತೆ ಸಂಸಾರ ಬಂಧನಗಳಲ್ಲಿ ಸಿಕ್ಕಿಕೊಂಡು ನರಳಿದನೇ? ದಯೆಯಿಂದ ಆ ಚರಿತ್ರೆಯನ್ನು ಉಪದೇಶಿಸಿ ನನ್ನನ್ನು ಅನುಗ್ರಹಿಸಿರಿ ಎಂದು ಪ್ರಾರ್ಥಿಸಿದ ಮೈತ್ರೇಯನಿಗೆ ಪರಾಶರ ಮಹರ್ಷಿಯು ಜಡಭರತೋಪಾಖ್ಯಾನವನ್ನು ಈ ರೀತಿ ವಿವರಿಸಿದನು. ಬಂಧುಗಳೇ, ಶ್ರೀ ವಿಷ್ಣು ಪುರಾಣ ಮುಂದುವರಿಯುತ್ತದೆ. ಮುಂದಿನ ಭಾಗದಲ್ಲಿ ಜಡಭರತೋಪಾಖ್ಯಾನವನ್ನು ಹೇಳುತ್ತಿದ್ದೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಗಂಟೆ ಸದ್ದನ್ನು ಒತ್ತಿ. ಧನ್ಯವಾದಗಳು.